ವಾಡಿಕೆಗಿಂತ ಹೆಚ್ಚು ಹಾಗೂ ನಿರಂತರ ಮಳೆ ಸುರಿದ ಪರಿಣಾಮ ನಗರಸಭೆಯ ಬಹುಪಾಲು ರಸ್ತೆಗಳು ಹದಗೆಟ್ಟು ಗುಂಡಿಗಳಾಗಿ ಸಂಚಾರಕ್ಕೆ ಸಂಚಕಾರ ಎದುರಾಗಿರುವ ಹಿನ್ನೆಲೆಯಲ್ಲಿ ನಗರಸಭೆ ಅಧ್ಯಕ್ಷರ ನೇತೃತ್ವದಲ್ಲಿ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅಧಿಕಾರಿಗಳ ಜೊತೆ ನಗರಸಭೆ ಮುಖ್ಯ ರಸ್ತೆಯಲ್ಲಿ ಪರಿಶೀಲನೆ ನಡೆಸಿ ತಕ್ಷಣದ ಪರಿಹಾರ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಮೇ ತಿಂಗಳಿನಿಂದಲೇ ಮಳೆ ಬಿಡುವಿಲ್ಲದೆ ಸುರಿದಿದ್ದರಿಂದ ರಸ್ತೆಗಳು ಹದಗೆಟ್ಟಿದೆ. ಹೀಗಾಗಿ ಹದಗೆಟ್ಟ ರಸ್ತೆಗಳು ಹಾಳಾಗಿ ಹೊಂಡ ಗುಂಡಿಗಳಾಗಿ ಸಂಚಾರಕ್ಕೆ ಅಡ್ಡಿಯಾಗಿವೆ. ತಾತ್ಕಾಲಿಕವಾಗಿ ಗುಂಡಿಗಳನ್ನ ಮುಚ್ಚಿದ್ರೂ ಮತ್ತೆ ಗುಂಡಿಗಳು ಬಾಯಿ ತೆರಿತಾ ಇವೆ. ಹಾಗಾಗಿ ದರ್ಬೆಯಲ್ಲಿ ಈಗಾಗಲೇ ಇಂಟರ್ಲಾಕ್ ಅಳವಡಿಸಿದ್ರು ಅಲ್ಲಿ ಮತ್ತೆ ದುರಸ್ತಿ ಕಾರ್ಯ ನಡೀತಾ ಇದೆ. ಇದೆಲ್ಲವನ್ನ ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅನುನಾಯಕ, ಉಪಾಧ್ಯಕ್ಷ ಬಾಲಚಂದ್ರ ಕೆ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುಂದರ ಪೂಜಾರಿ ಬಡಾವು ಅವರು ತಾಂತ್ರಿಕ ತಂಡವಾದ ನಗರಸಭೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಶಬರಿನಾಥ್ ರೈ, ಇಂಜಿನಿಯರ್ ಕೃಷ್ಣಮೂರ್ತಿ ಮತ್ತು ಮನೋಜ್ ಜೊತೆಯಲ್ಲಿ ರಸ್ತೆಯನ್ನ ಪರಿಶೀಲನೆ ಮಾಡಿದ್ರು. ತುರ್ತಾಗಿ ಆಯ್ದ ರಸ್ತೆಗಳ ದುರಸ್ತಿಗೆ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಅಧ್ಯಕ್ಷರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ಬಾಲಚಂದ್ರ ಕೆ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಈ ವರ್ಷದ ಮಳೆಯಿಂದಾಗಿ ಪುತ್ತೂರಿನಲ್ಲಿ ಮಾತ್ರ ಅಲ್ಲ, ಎಲ್ಲಾ ಕಡೆ ರಸ್ತೆಗಳು ಸಂಪೂರ್ಣ ಹದಗೆಟ್ಟಿದೆ. ಇದನ್ನು ದುರಸ್ತಿಪಡಿಸುವ ನಿಟ್ಟಿನಲ್ಲಿ ಅಧ್ಯಕ್ಷರ ನಿರ್ದೇಶನದಂತೆ ನಗರಸಭೆ ತಾಂತ್ರಿಕ ತಂಡದೊಂದಿಗೆ ಬಂದಿದ್ದೇವೆ. ಬಿಸಿಲು ಬಂದಾಕ್ಷಣ ನಗರಸಭೆ ದುರಸ್ತಿಗೆ ಮುತುವರ್ಜಿ ವಹಿಸಿಲ್ಲ ಎಂಬುದು ಸಾರ್ವಜನಿಕರಲ್ಲಿ ಅಭಿಪ್ರಾಯವಿದೆ. ಆದರೆ ತಕ್ಷಣಕ್ಕೆ ಡಾಮರು ಹಾಕಿದ್ರೂ ನಿಲ್ಲೋದಿಲ್ಲ. ಯಾಕೆಂದ್ರೆ ಮೇಲಿನ ಪದರ ಒಣಗಿರಬಹುದು, ಒಳಗಡೆ ತೇವಾಂಶ ಇರ್ತದೆ. ಹಾಗಾಗಿ ತಕ್ಷಣಕ್ಕೆ ತಾಂತ್ರಿಕವಾಗಿ ಹೇಗೆ ದುರಸ್ತಿ ಮಾಡಬಹುದು ಎಂಬುದನ್ನು ತಾಂತ್ರಿಕ ಇಂಜಿನಿಯರ್ಗಳು ಸೂಚನೆಯಂತೆ ನಗರಸಭೆ ಮುಖ್ಯ ರಸ್ತೆ ಸಹಿತ ಒಳ ರಸ್ತೆಯ ಮೇಜರ್ ಕೆಲಸ ನಡೆಸಲಾಗ್ತಿದೆ.
ಆ ಟೆಕ್ನಿಕಲ್ ಟೀಮ್ ಅನ್ನು ಹಾಗೆ ಇವತ್ತು ಬಹುಶಃ ನಮ್ಮ ಪೌರಾಯುಕ್ತರು ಅವರು ಟ್ರೈನಿಂಗ್ ಹೋಗಿದ ಕಾರಣ ಪ್ರಭಾರವಾಗಿ ಶಬರೀತ್ನಾಥ್ ರೈ ಅಂತ ಹೇಳಿ ಅವರು ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದ್ದಾರೆ, ಎ ಡಬ್ಲ್ಯೂ ಆಗಿದ್ದಾರೆ. ಹಾಗೆ ಟೆಕ್ನಿಕಲ್ ಟೀಮ್ ಆಗಿ ನಮ್ಮ ಆ ಇಂಜಿನಿಯರ್ ಆಗಿ ಕೃಷ್ಣಮೂರ್ತಿ ಅವರು ಇದ್ದಾರೆ, ಮನೋಜರ್ ಇದ್ದಾರೆ. ಅವರನ್ನೆಲ್ಲ ಕರೆಸಿಕೊಂಡು ಮುಖ್ಯ ರಸ್ತೆಯನ್ನು ಯಾವ ರೀತಿ, ಯಾಕೆಂತ ಹೇಳಿದ್ರೆ ಮಳೆ ಬಿಟ್ಟು ಮಳೆ ಬಿಟ್ಟು ಈಗ ಬಿಸಿಲು ಬಂದಿದೆ. ಬಿಸಿಲು ತಂಗ ಬಂದ ತಕ್ಷಣ ಅಂತ ಹೇಳಿದ್ರೆ ಜನರಿಗೆ, ಸಾರ್ವಜನಿಕರಿಗೆ ಹೇಗೆ ಅಂತ ಹೇಳಿದ್ರೆ ನಗರಸಭೆಯವರು ಇದರ ಬಗ್ಗೆ, ರಸ್ತೆಗಳ ಬಗ್ಗೆ ಮುತುವರ್ಜಿ ವಹಿಸಿಲ್ಲ ಅಂತ ಹೇಳಿ ನಮಗೂ ಕೂಡ ಕಾಳಜಿ ಇದೆ. ಯಾಕೆಂತ ಹೇಳಿದ್ರೆ ಆ ನಿನ್ನೆ ದಿನ ಮಾಧ್ಯಮದ ಮೂಲಕ ನೋಡಿರ್ಬೋದು, ಯಾವುದೋ ಒಂದು ಲೇಡಿ ಒಬ್ರು ಅಪಘಾತದಿಂದಾಗಿ ಅವರಿಗೆ ಹಾನಿಯಾಗಿದೆ. ಆದ ಕಾರಣ ನಾವು ಕೂಡ ಅದರಲ್ಲಿ ಅದರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಈ ಮ್ಯಾಟರ್ ಅನ್ನು ತಕೊಂಡು ಇವತ್ತು ಅವರೊಟ್ಟಿಗೆ ಚರ್ಚಿಸಿ ಮಾನ್ಯ ಅಧ್ಯಕ್ಷರ ನಿರ್ದೇಶನ ಮೇರೆಗೆ ತಕ್ಷಣವಾಗಿ ಏನು ಮುಖ್ಯ ರಸ್ತೆಯಲ್ಲಿ ಇರ್ಬೋದು, ಸಬ್ ರೋಡ್ಸ್ ಅಲ್ಲಿ ಇರ್ಬೋದು, ಒಳ ರಸ್ತೆಗಳಿರ್ಬೋದು, ಹಾಗೆ ತುರ್ತಾಗಿ ದೊಡ್ಡ ಮೇಜರ್ ಪ್ರಾಬ್ಲಮ್ ಇರತಕ್ಕಂಥದ್ದನ್ನು ಅವರ ಯಾವ ರೀತಿ ಅವರು ಯೋಚನೆ ಮಾಡಿದ್ದಾರೆ, ಅವರ ಟೆಕ್ನಿಕಲ್ ಆಗಿ ಯೋಚನೆ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಅದಕ್ಕೆ ಏನು ಕ್ರಮ ತಗೊಳ್ಬೋದು. ಈಗಾಗಲೇ ಅವರು ಕ್ರಮ ತಗೊಂಡಿದ್ದಾರೆ. ಒಂದು ಎರಡು ಮೂರು ಭಾಗದಲ್ಲಿ ಆ ರಸ್ತೆಯನ್ನ ಮತ್ತೆ ಅಗದು ಅದನ್ನು ಲೆವೆಲಿಂಗ್ ಮಾಡುವಂತ ರೀತಿಯಲ್ಲಿ ನಾವು ಈಗಾಗಲೇ ಮಾಡ್ತಿದ್ದೇವೆ. ಅಂತ ಹೇಳಿದ್ರೆ ಮಳೆ ಯಾವ ರೀತಿ ಅದು ಬರ್ತದೆ ಅಂತೆಲ್ಲ ಈಗ ನಾವು ಚರ್ಚೆ ಮಾಡಿದಾಗ ಅವರು ಈಗಾಗಲೇ ಹೇಳಿದ್ರು, ಡಾಮರ್ ಈಗ ಹಾಕಿದ ತಕ್ಷಣ ಆ, ಮುಖ್ಯವಾಗಿ ಅಂತ ಹೇಳಿದ್ರೆ ಈಗ ಮ್ಯಾನುವಲ್ ಆಗಿ ಹಾಕ್ಲಿಕ್ಕೆ ಆಗುದಿಲ್ಲ, ಅದನ್ನು ಟೆಕ್ನಿಕಲ್ ಆಗಿ ಅದೇ ಹೆಚ್ಚಾಗಿ ಹಾಟ್ ಮಿಕ್ಸ್ ಪ್ಲಾಂಟ್ ನಿಂದ ತರುವಂತಹ ಡಾಮರನ್ನೇ ಹಾಕ್ಬೇಕಂತ ಹೇಳಿ ಅವರು ಈಗಾಗಲೇ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ನಾವು ಸಾರ್ವಜನಿಕರ ಕಾಳಜಿ ಮೇರೆಗೆ ಅಥವಾ ನಮ್ಮ ಒಂದು ಮುತುವರ್ಜಿ ಮೇರೆಗೆ ಖಂಡಿತವಾಗಿ ಅದನ್ನು ರಿಪೇರಿ ಮಾಡಬೇಕು. ಅದನ್ನು ಯಾವ ರೀತಿ ಅಂತ ಹೇಳಿದ್ರೆ ರಿಪೇರಿ ಮಾಡ್ಬೇಕಂತ ಹೇಳಿ ತಕ್ಷಣವಾಗಿ ಅಧ್ಯಕ್ಷರ ಮೂಲಕವಾಗಿ ಅವರಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಡಿಸೆಂಬರ್ ತಿಂಗಳಲ್ಲಿ, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಹಾಟ್ ಮಿಕ್ಸ್ ಪ್ಲಾಂಟ್ ಬಿಟುಮಿನಸ್ ಸ್ಟಾ ಪ್ರಾರಂಭ ಆಗುವಂತದ್ದು. ಅದಕ್ಕೆ ಮೊದಲಾಗಿ ಏನಾದ್ರೂ ನಮಗೆ ಕ್ರಮ ತಗೊಳ್ಳಿಕ್ಕೆ ಆಗ್ತದ ಅಂತ ಹೇಳುವಂತದನ್ನು ಅವರು ನಿರ್ಧಾರ ಮಾಡಿಕೊಂಡು ಯಾವ ರೀತಿ ಬೇರೆ ಟೆಕ್ನಿಕಲ್ ಇದನ್ನು ಯೂಸ್ ಮಾಡಿಕೊಂಡು ಅದನ್ನು ಮಾಡಬೇಕು. ತಕ್ಷಣ ಪುತ್ತೂರಿನ ಸಂಪೂರ್ಣ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂತಹ ರಸ್ತೆಗಳನ್ನು ಆದಷ್ಟು ಬೇಗ ಕೂಡಲೇ ಅದನ್ನು ರಿಪೇರಿ ಮಾಡುವಾಗ ಅದಕ್ಕೆ ಕ್ರಮ ತಗೊಳ್ಬೇಕಂತ ಹೇಳಿ ಈಗಾಗಲೇ ಅಧ್ಯಕ್ಷರ ಮೂಲಕ ಸೂಚನೆಯನ್ನು ಕೊಡು- ಕೊಡುವಂತದ್ದು. ಅದೇ ಇಂಟರ್ಲಾಕ್ ಅನ್ನು ಈಗಾಗಲೇ ಹಾಕಿದೆ. ಆ ಆ ಸಮಯದಲ್ಲಿ ಸರಿಯಾಗಿ ಅವರಿಗೆ ಮೆಟೀರಿಯಲ್ ಅಂತ ಹೇಳಿದ್ರೆ ಈಗ ಸ್ಯಾಂಡ್ ಬಗ್ಗೆ ನಿಮಗೆ ಗೊತ್ತಿದೆ. ಆ, ಅದಕ್ಕೆ ಸಿಗುವಂತ ಮೆಟೀರಿಯಲ್ ಸರಿಯಾಗಿ ಸಿಗ್ಲಿಲ್ಲ. ಆದಷ್ಟು ಬೇಗ, ಅಂದ್ರೆ ಜನರು ಆ ರೀತಿ ಇದ್ದಾರೆ, ಆ ರಸ್ತೆ ತುಂಬಾ ಹದಗೆಟ್ಟಿತ್ತು. ಆದ ಕಾರಣ ತಕ್ಷಣ ಅದನ್ನು ಮಾಡ್ಲಿಕ್ಕೆ ಕೊಟ್ಟಿದೆ. ಅದನ್ನು ಸ್ವಲ್ಪ ಈಗ ರಿಪೇರಿಯನ್ನು ಮಾಡುವಂತದ್ದನ್ನು ರೀಇನ್ಸ್ಟೇ ರೀಇನ್ಸ್ಟೇಟ್ ಮಾಡುವಂತ ಕೆಲಸ ಕಾರ್ಯಗಳಿಗೆ ಈಗಾಗಲೇ ಅವರು ಚಾಲನೆ ಕೊಟ್ಟಿದ್ದಾರೆ. ಈಗ ಅದೇ ನಮಗೆ ಮೆಟೀರಿಯಲ್ ರಿಸೋರ್ಸಸ್ ಸಿಗ್ತಾ ಇಲ್ಲ, ಸ್ಯಾಂಡ್ ಸಿಗ್ತಾ ಇಲ್ಲ ಅಲ್ವಾ ಇವ್ರೆ? ಹಾಗೆ ಸ್ಯಾಂಡ್ ಸಿಗ್ತಾ ಇಲ್ಲ ನಮಗೆ ಸರಿಯಾಗಿ, ಮೆಟೀರಿಯಲ್ ಇದು ಪ್ರಾಬ್ಲಮ್ ಇದೆ. ಅದು ಆದಷ್ಟು ಬೇಗ ಅದನ್ನು ತಕ್ಷಣ ರಿಪೇರಿ ಮಾಡಿ.